Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ನಾನೊಂದಷ್ಟು ಸ್ಯಾರಿಗಳು ತಂದಿದ್ದೆ, ಸೊ ನಿಮಗೆಲ್ಲ ತೋರಿಸೋಣ ಅಂತ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬನ್ನಿ, ನಾನು ಯಾವ್ಯಾವ ಸ್ಯಾರಿ ತಂದಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ ಒನ್ ಮಂತಿಂದ ಶಾಪಿಂಗ್ ಹೋಗ್ತಾನೆ ಇದ್ದೀವಿ, ಬಟ್ ನಂಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, because ಅಮ್ಮ ಅವ್ರು ಬಂದಿದ್ರು, ಅಕ್ಕಯ್ಯ ಅವ್ರು ಬಂದಿದ್ರು. ಆ್ಯಕ್ಚುಲಿ ಅಮ್ಮ ಅವ್ರ ಜೊತೆನೂ ಹೋಗಿದ್ದೆ, ಮತ್ತು ನಮ್ಮ ಅಕ್ಕಯ್ಯನೂ saree shopping ಬಂದಿದ್ರು, ನಮ್ಮ ಆಂಟಿನೂ ಬಂದಿದ್ರು. ಆಮೇಲೆ ನಮ್ಮ ಗೌರಕ್ಕ ಅವ್ರ ಮಗಳು ಮದುವೆ ಫಿಕ್ಸ್ ಆಗಿದೆ, ಅವ್ರು ಬಟ್ಟೆ ತೆಗಿಯಕ್ಕೆ ಬಂದಿದ್ರು. ಸೊ ಎಲ್ಲರ ಜೊತೆ ಆಲ್ಮೋಸ್ಟ್ ಒನ್ ಮಂತಿಂದ ಸಿಟಿಗೆ ಹೋಗ್ತಾನೆ ಇದ್ದೀನಿ, ಸೀರೆಗಳು ತಗೊ ಬರ್ತಾನೆ ಇದ್ದೀನಿ. ಸೊ ಇದೆಲ್ಲ ಒಂದೇ ದಿನ ತಂದಿದ್ದಲ್ಲ, ಒಂದೊಂದು ದಿನ ಒಂದೊಂದು ಸತಿ ತಂದಿದ್ದೀನಿ. ಆ್ಯಂಡ್ ಇವತ್ತು ರಾಜಶ್ರೀಗೆ ಹೋಗಿ ನಾನು ಸ್ಯಾರಿ ತೊಗೊಬಂದೆ ವರಮಹಾಲಕ್ಷ್ಮಿಗೆ ಅಂತ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ ಯಾವ್ಯಾವ ಥರ ಸೀರೆ ತಂದಿದ್ದೀನಿ ಅಂತ. ಚೆರಿ, ಏನು ಮಾಡ್ತಿದ್ದೆ ಇಷ್ಟೊತ್ತು ನೀನು?
Laptop ಕೆಲಸ ಮಾಡ್ತಾ ಇದೆ.
ನಮ್ಮ ಚೆರಿ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕನೂ Laptop, Mouse ಮತ್ತು ಪೆನ್ ಡ್ರೈವ್ ಇದಿಷ್ಟೇ ಕೆಲಸ. ಬೆಳಗ್ಗೆ ಎದ್ದಾಗ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಮಲಗೋ ತನಕನೂ ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೋತಾನೆ. ಅಷ್ಟು ಹುಚ್ಚಿಡಿದಿದೆ ಅವನಿಗೆ ಲ್ಯಾಪ್ಟಾಪ್ದು. ಸೊ ಅವ್ರ ಪಪ್ಪನ್ನ ಕೆಲಸ ಮಾಡೋಕ್ಕೆ ಬಿಡಲ್ಲ, ಅವ್ರ Laptop ಬೇಕು ಅಂತಾನೆ. ಸೊ ಅವರು ಒಂದು Laptop ಕೊಟ್ಟಿದ್ದಾರೆ. Mouse ಅಷ್ಟೇ ಹಳೆ Mouse ಕೊಟ್ಟಿದ್ರು, ನಿನ್ನೆ ಹೊಸ Mouse ಹೊಸ ತಂದು ಕೊಟ್ಟಿದ್ದಾರೆ. ಅಂತೂ ಅವನಿಗೆ ಅವ್ರ ಪಪ್ಪ ಯೂಸ್ ಮಾಡ್ತಾರಲ್ಲ ಅದೇ ಬೇಕು ಅಂತಾನೆ. ಸೊ ಇವನಿಂದ ಅವನಿಗೆ ಟಾರ್ಚರ್ ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲ ಚೆರಿ? ನಮ್ಮ ಚೆರಿಗೆ ನೋಡಿ ಹೇರ್ ಕಟ್ ಮಾಡಿಸಿದೀವಿ. ಸುಂದರ ಸುಂದರ ಅತಿ ಸುಂದರ ನಮ್ಮ ಚೆರಿ. ನಿನ್ನೆ ಹೋಗಿ ಅವನಿಗೆ ಹೇರ್ ಕಟ್ ಮಾಡಿಸ್ಕೊಂಡ್ವಿ. ಆ್ಯಕ್ಚುಲಿ ನನಗೆ ಜುಟ್ಟು ಬಿಡಬೇಕು ಅಂತ ಇಷ್ಟ ಇತ್ತು, ಬಟ್ ಎಲ್ರೂ ಹೇರ್ ಕಟ್ ಮಾಡಿಸು ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಹೇರ್ ಕಟ್ ಮಾಡಿಸ್ದೆ ಫೈನಲಿ. ಬಟ್ ನನಗೆ ಹೇರ್ ಇದ್ದಾಗಲೇ ಚೆನ್ನಾಗಿತ್ತು, ಬಟ್ ಇದು ಒಂಥರ ಚೆನ್ನಾಗಿ ಅನಿಸ್ತಿದೆ ಈಗ.
ಚುಚ್ಚುದೆ ಚುಚ್ಚುದೆ ಚುಚ್ಚುದೆ.
ಚೆರಿ, ಈ Laptop ಯಾರಿಗೆ ಕೊಡಲಿ? ಇದನ್ನ ಒಂದು ದಿನಕ್ಕೂ ಮುಟ್ತಾ ಇಲ್ಲ ನಮ್ಮ ಚೆರಿ.
ಇದನ್ನು
ಇದನ್ನ ಪಾಪನೇ ಕೊಡ್ತೀನಿ ನಾನು, ಮತ್ತೆ ಅದನ್ನ ಕೊಡ್ತೀನಿ.
ಬೇಡ ಬೇಡ.
ಚಾರ್ಜರ್ ಯಾಕೆ ಎತ್ಕೊಂಡಿದ್ಯಾ ನೀನು?
ಅದು
ಅದು Laptop ಚಾರ್ಜರ್ನ ಎತ್ತಿಟ್ಬಿಡು, ಎತ್ತಿಡು ಚೆರಿ.
ಬೇಕು ಆಟ ಆಡೋಕ್ಕೆ.
ಎಂತಕ್ಕೆ ಬೇಕು ಚಿನ್ನಿ? ಆಟ ಆಡೋದು ಅದೆಲ್ಲ ಎತ್ತಿಟ್ಬಿಡು ಮಗ್ನೆ. ಗುಡ್ ಬಾಯ್ ತಾನೆ ನೀನು.
ಆ
ಸರಿ, ಎತ್ತಿಡೋದನ್ನ ಚಾರ್ಜರು Mouse ಎಲ್ಲ ಎತ್ತಿಡು ಬಂಗಾರ,
ಇವು Laptop
ಎಲ್ಲ ಎತ್ತಿಟ್ಬಿಡು. ಗುಡ್ಡಲ್ಲ ನೀನು, ಗುಡ್ಡ ಬೇಡ.
ಹ್ಞೂ ಇದು ಇದು ಬೇಡ, ಇದು mouse.
ಹ್ಞೂ ಸೊ ಎತ್ತಿಟ್ಬಿಡು ಮಗ್ನೆ. ಹ್ಞೂ
E F G H M H P N.
Night eleven ಓ ಕ್ಲಾಕ್ ಆಗಿದೆ, ಆದರೂ ನಮ್ಮ ಚೆರಿ ಇನ್ನೂ ಮಲಗಿಲ್ಲ. Laptop ನೋಡ್ಕೊಂಡು ಕೂತಿದ್ದಾನೆ, ಚಾರ್ಜ್ಗೆ ಹಾಕ್ಕೊಂಡಿದ್ದಾನೆ ನೋಡಿ ಅವನೇ.
ಒಂದು ಚಿಕ್ಕ ಪಾಪು ಇದ್ದಾಗೆಲ್ಲ ವೀಡಿಯೋಸ್ ಇದೆಯಲ್ಲ ಅದನ್ನೇ ನೋಡ್ತಾ ಕೂತಿರ್ತಾನೆ. ಅದು ಬಿಟ್ಟರೆ ಪೇಂಟ್ ಮಾಡೋದು ಆನ್ ಮಾಡ್ಕೊಳ್ತಾನೆ, ಪೇಂಟ್ ಮಾಡ್ತಾನೆ, ವೀಡಿಯೋಸ್ ನೋ ವೀಡಿಯೋ ಮಾಡ್ತಾನೆ, ಮತ್ತು ಫೋಟೋಸ್ ತೆಕ್ಕೊಳ್ತಾನೆ. ಅದಷ್ಟು ಗೊತ್ತು ಇದುವರೆಗೂ. ಅದು ಬಿಟ್ಟರೆ ಇನ್ನೇನು ಹೇಳ್ಕೊಟ್ಟಿಲ್ಲ ನಾವು. ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಳ್ಳೋದು ಹೇಳ್ಕೊಟ್ಟಿಲ್ಲ, ಯಾಕಂದರೆ ಇಂಟರ್ನೆಟ್ ಕನೆಕ್ಟ್ ಮಾಡೋದು ಹೇಳ್ಕೊಟ್ಬಿಟ್ರೆ ಯೂಟ್ಯೂಬ್ ನೋಡ್ತಾನೆ ಜಾಸ್ತಿ, ಅದಕ್ಕೆ ನಾವು ಹೇಳ್ಕೊಟ್ಟಿಲ್ಲ. ಮೊದಲೆಲ್ಲ ಹಾಗೆ ಕ್ಲೋಸ್ ಮಾಡ್ತಿದ್ದ, ಆಮೇಲೆ ಈಗ ಶಟ್ ಡೌನ್ ಮಾಡೋದು ಹೇಳ್ಕೊಟ್ಮೇಲೆ ಶಟ್ ಡೌನ್ ಮಾಡಿ ಕ್ಲೋಸ್ ಮಾಡಿ ಇಡ್ತಾನೆ. ಸೊ ಹಂಗಾಗಿ ನೋಡಿ ಅವನು Laptopಗೆ ಎಷ್ಟು ಅಡಿಕ್ಟ್ ಆಗಿದ್ದಾನೆ ಈಗಲೇ ಅಂತ. ಎಸ್, ನಾನು ಫಸ್ಟು ರಾಜಶ್ರೀಲಿ ಇವತ್ತು ತೊಗೊಬಂದು ತೋರಿಸ್ತೀನಿ. ಆ್ಯಕ್ಚುಲಿ ರಾಜಶ್ರೀಲಿ ಲಾಸ್ಟ್ ಟೈಮ್ ಹೋದಾಗ ತುಂಬ ಚೆನ್ನಾಗಿತ್ತು ಆಯಿತಾ, ಬಟ್ ಈ ಸತಿ ಏನು ನಂಗೆ ಅಷ್ಟು ಖುಷಿ ಅನಿಸ್ಲಿಲ್ಲ ಅಲ್ಲಿ. ಬಟ್ ನಂಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅಲ್ಲೇ ತೊಗೊಬಂದೆ. ಇದು ನನಗಲ್ಲ, ಇದು ಅಮ್ಮಂಗೆ, ಕುಶಾಲನಗರಲ್ಲಿ ಅಮ್ಮಂಗೆ ದೇವ್ರಿಗೆ ಗುಡಿಸ್ಲಿಕ್ಕೆ. ಸೊ ಇದೇ ನೋಡಿ ಸೀರೆ, ಇದು ಪಿಂಕ್ ಕಲರ್ ಸ್ಯಾರಿ, ಪಿಂಕ್ ಇದೆ ಆ್ಯಂಡ್ ಪರ್ಪಲ್ ಕಲರ್ ಬಾರ್ಡರ್ ಇದೆ. ಸೊ ಒಂಥರ ನೋಡಿದಾಗ ಬೇರೆ ಯಾವುದೂ ಇಷ್ಟ ಆಗಲಿಲ್ಲ ಈ ಸತಿ. ಸೊ ಇದೊಂದೇ ನಂಗೆ ಇಷ್ಟ ಆಗಿದ್ದು, ಸೊ ಅದಕ್ಕೆ ಇದನ್ನೇ ತೊಗೊಬಂದೆ. ನೋಡಿ ಚೆನ್ನಾಗಿದೆ, ಬಟ್ ಇದು ದೇವ್ರಿಗೆ ಗುಡ್ಸೋದಲ್ವಾ, ಸೊ ನಾವು ಉಡ್ಬಾರ್ದು ಅಂತೆ. ದೇವ್ರಿಗೆ ಗುಡ್ಸಿದ್ಮೇಲೆ ಉಟ್ಟು ತೋರಿಸ್ತೀನಿ ನಾನಿದು. ಇದೊಂದು ಸ್ಯಾರಿ. ಆ್ಯಂಡ್ ನನಗೆ ಇದು ದೇವರ ಕೊಂಡಿ ಅಂತ ಇದಿರೋದು ಕುವೆಂಪು ನಗರಲ್ಲಿ, ತುಂಬ ಚೆನ್ನಾಗಿದೆ. ಈ ಶಾಪಲ್ಲಂತೂ ಕಲೆಕ್ಷನ್ ಸಕ್ಕತ್ತಾಗಿದೆ. ಲಾಸ್ಟ್ ಟೈಮ್ ಇದು ಒಂದು ಟ್ವೆಂಟಿ ಡೇಸ್ ಆಯಿತು ನಾವು ಹೋಗಿ ತಂದು, ತೋರಿಸ್ತೀನಿ ರೀ. ಇಲ್ಲಿ ಸಿಂಪಲ್ ಸ್ಯಾರಿನೂ ಇದೆ, ಮೈಸೂರು ಸಿಲ್ಕ್ ಇದೆ, ಸಿಲ್ಕ್ ಸ್ಯಾರಿ ಎಲ್ಲ ಇದೆ. ಬಟ್ ಇಲ್ಲಿ ಇದೊಂದು ಸ್ಯಾರಿ ತಂದ್ವಿ ನೋಡಿ, ಇದು ಎಷ್ಟು ಸಾಫ್ಟ್ ಇದೆ ಅಂದರೆ ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ಇದು ನಾವು ಈ ಥರದ್ದೆಲ್ಲ ಉಡೋದು ತುಂಬ ಕಡಿಮೆ ಅಲ್ವಾ, ಸೊ ಅದಕ್ಕೆ ನಮ್ಮಮ್ಮ ತೊಗೊಂಡ್ರು ಇದನ್ನ. ಅವ್ರು ತೊಗೊಂಡ್ರೆ ನಾನು ಒಂದಿನ ಬೇಕಾದ್ರೆ ಉಟ್ಕೋಬೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ತಗೊಳ್ಳಿ ಅಂತ ಹೇಳಿದೆ. ಸೊ ಇದು ನೋಡಿ, ಇದು ತುಂಬ ಸಾಫ್ಟ್ ಇದೆ ಮತ್ತು ಉಡೋಕ್ಕೂ ತುಂಬ ನೀಟಾಗಿ ಕಾಣುತ್ತೆ. ಸೊ ಅದಕ್ಕೆ ಇದೊಂದು ಸ್ಯಾರಿ ತೊಗೊಬಂದ್ವಿ. ಇದು ದೇವರ ಕೊಂಡಿಲಿ ತಂದಿದ್ದು. ದೇವರ ಕೊಂಡಿಲಂತೂ ತುಂಬ ಚೆನ್ನಾಗಿದೆ ಸ್ಯಾರಿ. ನಮ್ಮ ಸರಿತಕ್ಕನೂ ಅಲ್ಲಿ ಸ್ಯಾರಿ ತಂದಿದ್ದಾರೆ, ಅಲ್ಲಿ ಅವ್ರದ್ದು ತುಂಬ ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಇಮಿಟೇಷನ್ ಹೇಳ್ತಾರಲ್ಲ ಅದು, ಅದು ಅಷ್ಟೇ ಟೆನ್ ತೌಸಂಡ್ ಅವ್ರದ್ದು, ತುಂಬ ಚೆನ್ನಾಗಿದೆ ಆ ಸ್ಯಾರಿಯಲ್ಲಿ. ಆ್ಯಂಡ್ ಇದು ಬಂದು ನನ್ನ ಸ್ಯಾರಿ. ಆ್ಯಕ್ಚುಲಿ ಇದನ್ನ ದೇವ್ರಿಗೆ ಉಡ್ಸೋಣ ಅಂತ ತೊಗೊಬಂದೆ ಆಯಿತು ಅವತ್ತು, ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು ಅಂತ ನಾನು ಒಂದ್ಸತಿ ವೇರ್ ಮಾಡಿ ನೋಡಿದೆ. ಸೊ ದೇವ್ರಿಗೆ ಉಡ್ಸ್ ನಾವು ಹುಟ್ಟಿ ನೋಡಿರೋ ಸೀರೆ ದೇವ್ರಿಗೆ ಉಡ್ಸ್ಬಾರ್ದಂತೆ, ಸೊ ಹಂಗಾಗಿ ದೇವರಿಗೆ ಬೇರೆ ಸೀರೆ ತೊಗೊಬಂದಿದ್ದೀವಿ. ಇದು ದೇವರಿಗೆಲ್ಲ, ನನಗೆ. ಚೆನ್ನಾಗಿದೆಯಾ ಇದು ನನ್ನ ಸ್ಯಾರಿ ನೋಡಿ, ಸಾಫ್ಟ್ ಇದೆ ಕ್ಲಾತು, ಮತ್ತು ಉಡೋಕ್ಕೂ ಅಷ್ಟೇ ತುಂಬ ನೀಟಾಗಿ ಕೂರುತ್ತೆ. ಪಲ್ಲುನೂ ಅಷ್ಟೇ, ಇದು ನೋಡಿ ಪಲ್ಲು. ಆ್ಯಂಡ್ ಬ್ಲೌಸ್ ಪೀಸ್ ಇದು ನಾನು ಆ್ಯಕ್ಚುಲಿ ಕಟ್ ಮಾಡಿಬಿಟ್ಟಿದ್ದೀನಿ, ಕಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಇದು ಫುಲ್ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಈ ಸೀರೆ ಅಂತ. ಇದು ಕಲರ್ ನೋಡಿದ ತಕ್ಷಣ ನಂಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ತುಂಬ ಕಲರ್ಸ್ ಇತ್ತು. ಸೊ ನನಗೆ ಈ ಕಲರೇ ಪರ್ಟಿಕ್ಯುಲರಾಗಿ ಇದು ತುಂಬ ಇಷ್ಟ ಆಯಿತು ಅಂತ ನಾನು ಈ ಸೀರೆ ತೊಗೊಬಂದೆ. ಇದು ಮತ್ತು ಈ ಸ್ಯಾರಿ ದೇವರ ಕೊಂಡಿಲಿ ತೊಗೊಬಂದ್ವಿ.
ಆ್ಯಂಡ್ ಇದೊಂದಷ್ಟು ಸ್ಯಾರಿ. ಆ್ಯಕ್ಚುಲಿ ಇದು ಕರ್ನಾಟಕ ಬ್ಯಾಗ್ ಇದೆ ಅಷ್ಟೇ, ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತಂದಿರೋದಲ್ಲ. ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ನಮ್ಮ ಅಕ್ಕಯ್ಯ ಇದು ಮೈಸೂರು ಸಿಲ್ಕ್ ತೊಗೊಂಡ್ರು, ಆ ಸ್ಯಾರಿಗೆ ಕೊಟ್ಟಿದ್ದು. ಅವರು ಆ ಸ್ಯಾರಿ ತೊಗೊಂಡೋಗಿದ್ದಾರೆ. ಸೊ ನಾನು ನೆಕ್ಸ್ಟು ಅವ್ರ ಮನೆಗೆ ಹೋದಾಗ ತೋರಿಸ್ತೀನಿ. ಆ್ಯಂಡ್ ಈ ಸೀರೆ ನಾನು ಸುಮಂಗಲಿ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಇದು ಒಂಥರ ನೋಡಿದ ತಕ್ಷಣ ಇಷ್ಟ ಆಯಿತು, ಒಂಥರ ಕಾಟನ್ ಸ್ಯಾರಿ ಇದು, ಸಾಫ್ಟಾಗಿದೆ ಒಂಥರ. ಏನು ಹೇಳ್ತಾರೆ ಈ ಕ್ಲಾತಿಗೆ ನಂಗೆ ಗೊತ್ತಿಲ್ಲ, ಸಾಫ್ಟ್ ಕಾಟನ್ ಅಂತ ಹೇಳ್ತಾರೆ ಅನಿಸುತ್ತೆ. ಇದು ಒಂದು ಫುಲ್ಲು ಬಾಡಿ ಫುಲ್ ಇದೇ ರೀತಿ ಬರುತ್ತೆ ನೋಡಿ, ಇದೇ ಥರ ಫುಲ್ ಬಾಡಿ ಇದೇ ಥರ ಕಾಣುತ್ತೆ. ಪಲ್ಲುನೂ ಅಷ್ಟೇ, ಬ್ಲೌಸು ಈ ಪ್ಲೇನ್ ಮರೂನ್ ಬಂದಿದೆ. ಒಂಥರ ದೇವಸ್ಥಾನಕ್ಕೆಲ್ಲ ಉಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ತೊಗೊಬಂದಿದ್ದೀನಿ. ಆ್ಯಂಡ್ ಇದೊಂದು ಸ್ಯಾರಿ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ನಾನು ತೊಗೊಂಡಿದ್ರಲ್ಲಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ಎಸ್, ಇದು ಒಂದು ಸ್ಯಾರಿ. ಇದು ಆ್ಯಕ್ಚುಲಿ ನಂದಲ್ಲ, ನಮ್ಮ ಅಕ್ಕನ ಸ್ಯಾರಿ ಇದು. ಅವ್ರು ತೊಗೊಂಡಿದ್ದು, ಇಲ್ಲೇ ಇಟ್ಟೋಗಿದ್ದಾರೆ. ಸೊ ನಿಮಗೆ ತೋರಿಸೋಣ ಅಂತ. ಆ್ಯಕ್ಚುಲಿ ಈಗ ಎಲ್ಲ ಸ್ಯಾರಿಗಳು ಈ ಥರ ಸ್ಟ್ರೈಪ್ಸ್ ಜಾಸ್ತಿ ಬರ್ತಿದೆ, ಮತ್ತು ಎಲ್ಲ ಆಲ್ಮೋಸ್ಟ್ ಈ ಥರ ಬಾರ್ಡರ್ಗಳೇ ಜಾಸ್ತಿ ಬರ್ತಾ ಇರೋದ್ರಿಂದ ಬೇರೆ ಯಾವುದು ಬೇರೆ ಥರ ಕಲೆಕ್ಷನ್ಸ್ ಇರಲಿಲ್ಲ. ಅದು ಬಿಟ್ಟರೆ ಕಾಸ್ಟ್ಲಿ ಇದು ಫೈವ್ ತೌಸಂಡ್ ಆ್ಯಂಡ್ ಎಬೋವ್ ತುಂಬ ಚೆನ್ನಾಗಿದೆ ಸೀರೆಗಳು. ಬಟ್ ಏನಾದರೂ ಫಂಕ್ಷನ್ ಇದ್ದರೆ ತೊಗೋಬೋದು, ಸುಮ್ಮನೆ ಅಷ್ಟದೆಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ತೊಗೊಳ್ಳಿಲ್ಲ. ಆ್ಯಂಡ್ ಇದು ತುಂಬ ಚೆನ್ನಾಗಿದೆ. ಇದು ಪಲ್ಲು, ಇದು ಬ್ಲೌಸ್ ಪೀಸ್ ಸಪ್ರೇಟ್ ಬಂದಿದೆ, ಅದೊಂಥರ ಬೇರೆ ಥರ ಬಂದಿದೆ, ಅದು ಚೆನ್ನಾಗಿದೆ ಬ್ಲೌಸ್ ಪೀಸನ್ನು. ಆ್ಯಂಡ್ ಇದು ಫುಲ್ಲು ಫುಲ್ ಸ್ಯಾರಿ ಇದೇ ಥರ ಲೈನ್ಸ್ ಬರುತ್ತೆ. ಇದು ಒಂದು ಸೈಡು ದೊಡ್ಡ ಬಾರ್ಡ್ರ್ ಬರುತ್ತೆ, ಒಂದು ಸೈಡ್ ಚಿಕ್ಕ ಬಾರ್ಡ್ರ್ ಬರುತ್ತೆ. ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಈ ಸೀರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸೀರೆ. ಸೊ ಒಂದಿನ ಇಸ್ಕೊಂಡು ಉಟ್ಕೋಬೇಕು ಅಂದ್ಕೊಂಡಿದ್ದೀನಿ ಇದ್ದ ನಾನು. ಆ್ಯಕ್ಚುಲಿ ನಾವು ಸೀರೆ ಉಡೋದು ತುಂಬ ಕಡಿಮೆ, ಸೊ ಹಂಗಾಗಿ ಕಡಿಮೆದೆಲ್ಲ ನಾನು ಸೀರೆ ತೊಗೊಳ್ಳಲ್ಲ. ಆ್ಯಕ್ಚುಲಿ ಇದಕ್ಕೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇ ಮಾಡಿದ್ವಿ ಅನಿಸುತ್ತೆ. ಈಗೆಲ್ಲ ಇದು ತೊಗೊಂಡು ಇದೊಂದು ಟ್ವೆಂಟಿ ಡೇಸ್ ಆಯಿತು ಈ ಸೀರೆ ತೊಗೊಂಡು. ಫಸ್ಟ್ ಟೈಮ್ ಬಂದಿದ್ದ ಕ್ವಾಲಿಟಿ ಈ ಸತಿ ಇರಲಿಲ್ಲ. ಇದೇ ಸೀರೆ ಇವತ್ತಿತ್ತು ಅಲ್ಲಿ, ಬಟ್ ಈ ಕ್ವಾಲಿಟಿ ಇರಲಿಲ್ಲ. ಈ ಸತಿ ಬಂದಿದ್ದು ಕ್ವಾಲಿಟಿ ಸ್ವಲ್ಪ ಕಡಿಮೆ ಇದೆ. ಫಸ್ಟ್ ಫಸ್ಟ್ ಬಂದಿದ್ದೆಲ್ಲ ಸೀರೆ ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಈ ಸೀರೆ. ಆ್ಯಂಡ್ ಇದು ಲಾಸ್ಟ್ ಸ್ಯಾರಿ. ಆ್ಯಂಡ್ ಇದು ಅಷ್ಟೇ, ಇದು ನಂದಲ್ಲ ಆ್ಯಕ್ಚುಲಿ, ಇದು ನಮ್ಮ ಅರ್ಪಿತನ್ ಸ್ಯಾರಿ, ಫುಲ್ ರೆಡ್ ಸ್ಯಾರಿ. ಇದೊಂಥರ ಟೊಮ್ಯಾಟೊ ರೆಡ್ ಹೇಳ್ತಾರಲ್ಲ ಆ ಕಲರು ಒಂಥರ. ಈ ಈಗೆಲ್ಲ ಶಿಫಾನ್ ಸ್ಯಾರೀಸ್ ಆ ಥರದ್ದೆಲ್ಲ ಜಾಸ್ತಿ ಬರ್ತಾ ಇದೆ. ಅದು ಬಿಟ್ಟರೆ ಅಂತ ಆರ್ಗೆನ್ಸಾ ಸ್ಯಾರಿ, ಶಿಫಾನ್ ಸ್ಯಾರಿ ಬರೀ ಇದೆ ಬೇರೆ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಸೊ ಇದು ನೋಡಿ ರೆಡ್ ಮತ್ತು ಅದಕ್ಕೆ ಸಿಲ್ವರ್ ಬಾರ್ಡರು. ಇದು ಅಷ್ಟೇ ಉಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಂಥರ ರಾಯಲ್ ಲುಕ್ ಕಾಣುತ್ತೆ. ಸೊ ಹಂಗಾಗಿ ಅವಳು ರೆಡ್ ತೊಗೊಂಡ್ಲು. ಇದು ತುಂಬ ಚೆನ್ನಾಗಿದೆ, ಉಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಆ್ಯಂಡ್ ಇದಕ್ಕೆ ಪ್ಲೇನ್ ಬ್ಲೌಸ್ ಬಂದಿದೆ. ಪ್ಲೇನ್ ಬ್ಲೌಸು ವಿತ್ ಇಷ್ಟು ಬಾರ್ಡರ್ ಬಂದಿದೆ. ಸೊ ನಾವು ಸ್ಟಿಚ್ ಮಾಡಿಸೋದ್ರ ಮೇಲೆ ಡಿಪೆಂಡ್ ಇದು ಬ್ಲೌಸ್ನ. ಆ್ಯಂಡ್ ಇದು ಫುಲ್ಲು ಪಲ್ಲು, ಬಾಡಿ ಫುಲ್ಲು ಈ ರೀತಿ ಬಾಕ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ ಈ ಸೀರೆನು. ಸೊ ಇದಿಷ್ಟು ನನ್ನ saree shopping. ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನಮ್ಮ ಸ್ಯಾರೀಸು. ಆ್ಯಂಡ್ ನಿಮಗೆ ಯಾವ ಥರ ಸೀರೆ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಈ ಸತಿ ಆಫರ್ ಜಾಸ್ತಿ ಹಾಕಿದರು. ಇದು ಸಿಲ್ಕ್ ಸ್ಯಾರಿ ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ಮದುವೆ ಸೀರೆ ತೊಗೊಳ್ಳೋರೆಲ್ಲ ಆರಾಮಾಗಿ ತೊಗೋಬೋದಿತ್ತು. ಬಟ್ ನಮಗೆ ಸಿಲ್ಕ್ ಸ್ಯಾರಿ ಏನು ಅವಶ್ಯಕತೆ ಇಲ್ಲ ಈಗ. ಯಾರ್ದಾದ್ರೂ ಮದುವೆ ಫಿಕ್ಸ್ ಆದರೆ ತೊಗೋಬೋದು. ಸುಮ್ಮನೆ ತೊಗೊಂಡು ಇರೋ ಸೀರೆಗಳೇ ಉಡ್ತಾ ಇಲ್ಲ. ಅದಕ್ಕೆ ನಾನೇನು ಸಿಲ್ಕ್ ಸ್ಯಾರಿ ತೊಗೊಳಕ್ಕೆ ಹೋಗಿಲ್ಲ. ಬಟ್ ಇಷ್ಟು ಸೀರೆ ನಾವು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಸೀರೆನೂ ನಮಗೆಲ್ಲ ಇಷ್ಟ ಆಯಿತು. ಸೊ ನಿಮಗೆಲ್ಲ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ಸ್ಯಾರೀಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.